ನಮಸ್ಕಾರ ನಿಮಗೆಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ನೆಗೆಟಿವ್ ಶಕ್ತಿಗಳು ಯಾವ ರೀತಿ ನಮ್ಮನ್ನು ಹಾಳು ಮಾಡುತ್ತೆ, ನೆಗೆಟಿವ್ ಶಕ್ತಿಯಿಂದ ನಮಗೆ ಏನೇನು ತೊಂದರೆ ಆಗುತ್ತೆ, ನಮ್ಮ ಜೀವನವನ್ನೇ ಹಾಳು ಮಾಡುತ್ತಲ್ಲ, ನಮ್ಮ ಬದುಕಿನ ರೀತಿಯನ್ನೇ ಹಾಳು ಮಾಡುತ್ತಲ್ಲ, ಆ ನೆಗೆಟಿವ್ ಶಕ್ತಿಯಿಂದ, ಆ ನೆಗೆಟಿವ್ ಪವರಿಂದ ನಾವು ಯಾವ ರೀತಿ ಹೊರಗೆ ಬರಬೇಕು, ಅದನ್ನು ನಾವು ಕಳೆದುಕೊಂಡ್ರೆ ನಮಗೇನಾಗುತ್ತೆ, ನಮ್ಮ ಜೀವನ ಯಶಸ್ವಿಯಾಗಲು ಈ ನೆಗೆಟಿವ್ ಪವರ್ಸ್ ಯಾವ ರೀತಿ ನಮ್ಮನ್ನು ತಡೆಗಟ್ಟುತ್ತೆ ಎಂಬುದನ್ನು ತಿಳ್ಕೊಂಡು ಅದರಿಂದ ಹೊರಬರುವ ವಿಚಾರವನ್ನು ಅರಿತುಕೊಂಡಾಗ ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿ ಆಗ್ತೀರಿ. ಅಂತಹ ವಿಚಾರವನ್ನು ಇಂದು ನಾನು ನಿಮ್ಮ ಜೊತೆ ಚರ್ಚೆ ಮಾಡಬೇಕಂತ ಬಂದಿದ್ದೇನೆ. ನೀವೆಲ್ಲರೂ ರೆಡಿ ಇದ್ದೀರಿ ಅಂತ ನನಗೆ ಗೊತ್ತು. ಅದಕ್ಕಿಂತ ಮೊದಲು ಚಿಕ್ಕದೊಂದು ವಿನಂತಿ. Maniyat Times YouTube ಚಾನಲ್ ಬರ್ತಿರುವ ಎಲ್ಲ ಕಾರ್ಯಕ್ರಮಗಳು ನಿಮಗೆ ಇಷ್ಟವಾಗುತ್ತದೆ. ನೀವು ಆದ್ದರಿಂದ ಈಗಲೇ ನಿಮ್ಮ ಈ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನೂ ಯಾರು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ ನಿಮ್ಮ ಮೊಬೈಲಿಗೆ Maniyat Times ಬರುವ ಎಲ್ಲ ವಿಡಿಯೋಗಳು ತಪ್ಪದೆ ನೋಟಿಫಿಕೇಷನ್ ಮೂಲಕ ಬರುತ್ತದೆ. ನಿಮಗೆ ಹೆಚ್ಚು ಹೆಚ್ಚು ವಿಷಯಗಳು ತಿಳ್ಕೊಳ್ಳೋ ಸಾಧ್ಯವಾಗುತ್ತದೆ. ನಿಮಗೆ ಗೊತ್ತಿರೋ ವಿಚಾರವಾದರೂ ಗೊತ್ತಿಲ್ಲದವೇ ಎಷ್ಟೋ ವಿಚಾರಗಳು ಇರ್ಬೋದು. ಆ ಗೊತ್ತಿಲ್ಲದ ವಿಚಾರಗಳು ನಿಮಗೆ ತಿಳ್ಕೊಂಡಾಗ ನೀವು ನಿಮ್ಮ ಜೀವನಕ್ಕೆ ಹೆಚ್ಚಿನ ಉಪಯೋಗವಾಗಬಹುದು ಎಂಬುದನ್ನು ಹೇಳ್ತಾ ನಾನು ಇಂದಿನ ಕಾರ್ಯಕ್ರಮಕ್ಕೆ ಬರುತ್ತಿದ್ದೇನೆ. ಈ ಕಾರ್ಯಕ್ರಮವನ್ನು ಪ್ರಾರಂಭದಿಂದ ಕೊನೆಯವರೆಗೂ ನೋಡಲು ಮರೆಯಬೇಡಿ. ಇದೊಂದೇ ಕಾರ್ಯಕ್ರಮ ಅಲ್ಲ, ಎಲ್ಲ ಕಾರ್ಯಕ್ರಮವೂ ಅಷ್ಟೇ ಪ್ರಾರಂಭದಿಂದ ಕೊನೆಯವರೆಗೂ ನೋಡಿದಾಗಲೇ ನಿಮಗೆ ಅರ್ಥವಾಗೋದು, ಹೆಚ್ಚಿನ ವಿಚಾರಗಳು ತಿಳಿಯೋದು. ನೆಗೆಟಿವ್ ಶಕ್ತಿ ಎಂದರೆ ಏನು? ನೆಗೆಟಿವ್ ಶಕ್ತಿ ಯಾವ ರೀತಿ ನಮ್ಮನ್ನು ಜೀವನದಲ್ಲಿ ನಮ್ಮನ್ನು ಹಿಂದಕ್ಕೆ ಎಳೆಯುತ್ತದೆ, ಪಾಸಿಟಿವ್ ಶಕ್ತಿಗಳು ಹೇಗೆ ನಮ್ಮನ್ನು ಮುಂದಕ್ಕೆ ಕೊಂಡೊಯ್ಯುತ್ತದೆ ಎಂಬುದನ್ನು ಅರಿತುಕೊಂಡಾಗ ನಿಮಗೆ ಈ ಪಾಸಿಟಿವ್ ಶಕ್ತಿಯ ಒಂದು ದುಷ್ಪರಿಣಾಮದ ಬಗ್ಗೆ ಅರಿವಾಗುತ್ತದೆ. ನಿಮ್ಮ ಯಾವುದೇ ಜೀವನದಲ್ಲಿ ನಿಮಗೆ ಯಾವುದೇ ಲಾಸ್ ಆಗುತ್ತೆ, ಅಥವಾ ಜಗಳ ಆಗುತ್ತೆ, ಅಥವಾ ವಾದ ವಿವಾದಗಳು ನಡೀತದೆ, ಅಥವಾ ಅಕ್ಕಪಕ್ಕದವರಿಗೆ ನಿಮ್ಮನ್ನು ನೋಡ್ಕೊಂಡು ನೋಡಿದಾಗ ಆಗೋದಿಲ್ಲ, ಅಥವಾ ನಿಮಗೇನೋ ತೊಂದರೆ ಆಗುತ್ತೆ, ಬೇರೆಯವ್ರಿಗೂ ಹೊಟ್ಟೆ ಉರಿ ಆಗುತ್ತೆ, ಬೇರೆಯವ್ರು ನಿಮ್ಮ ಬಗ್ಗೆ ಕ ಬೇರೆಯವರು ನಿಮ್ಮ ಬಗ್ಗೆ ಏನೋ ದ್ವೇಷ ಸಾಧನೆ ಮಾಡ್ತಾರೆ, ಇದೆಲ್ಲವೂ ನೆಗೆಟಿವ್ ಶಕ್ತಿಗಳ ಪ್ರಭಾವ ಎಂದು ನೀವು ತಿಳ್ಕೊಬೋದು. ಈ ನೆಗೆಟಿವ್ ಶಕ್ತಿಗಳನ್ನ ಯಾವ ರೀತಿ ನೀವು ದೂರ ಮಾಡಬಹುದು ಎಂಬುದಕ್ಕೆ ನಾವು ಕೆಲವು ವಿಚಾರಗಳನ್ನು ತಿಳ್ಕೊಬೇಕಾಗುತ್ತೆ. ಕೆಲವು ವಿಚಾರಗಳನ್ನು ತಿಳ್ಕೊಂಡಾಗ ಅದನ್ನೇ ಅದಕ್ಕೆ ಒಂದು ಕೆಲವು ವಿಚಾರಗಳನ್ನ ಈಗ ನಾನು ನಿಮಗೆ ಹೇಳ್ತೇನೆ. Optimise view in negative posi positions.
ಎಲ್ಲ ಸಮಸ್ಯೆಗಳಿಗೂ ಪರಿಹಾರವಿದೆ ಎಂಬುದನ್ನು ನೀವು ಮೊದಲು ಅರಿತುಕೊಳ್ಳಿ. ಪರಿಹಾರ ಇಲ್ಲದ ಯಾವ ಸಮಸ್ಯೆಯೂ ಇಲ್ಲ. ಈ ಸಮಸ್ಯೆಯನ್ನು ನೀವು ಪರಿಹರಿಸಿಕೊಳ್ಳಿ. ಆ ಪರಿಹರಿಸಿಕೊಳ್ಳೋಕ್ಕೆ ದಾರಿ ಕಾಣೇ ಕಾಣುತ್ತೆ. ಇವತ್ತಲ್ಲದಿದ್ದರೆ ನಾಳೆ ಅದಕ್ಕೆ ದಾರಿ ಇದ್ದೇ ಇರುತ್ತೆ. ನೀವು ಪರಿಹಾರ ಇಲ್ಲ, ನನಗೆ ಇನ್ನು ಜೀವನಕ್ಕೆ ಮುಂದಕ್ಕೆ ದಾರಿಯೇ ಇಲ್ಲ ಎಂಬುದನ್ನು ತಿಳ್ಕೊಂಡು ನೀವು ಕೆಲಸವನ್ನು ಮುಂದುವರಿಸಿ. ಆವಾಗ ನಿಮಗೆ ಲಾಸ್ ಆಗುತ್ತೆ. ಆದರೆ ನೀವು ಈ ಕೆಲ್ ಈ ನನ್ನ ಸಮಸ್ಯೆ ಪರಿಹಾರವಾಗುತ್ತೆ, ಇಂದಲ್ಲ ನಾಳೆ ನನಗೆ ಒಳ್ಳೆಯದಾಗುತ್ತೆ ಎಂಬುದನ್ನು ತಿಳ್ಕೊಳ್ಳಿ. ನನಗೆ ಸೋಲಿಲ್ಲ, ನಾನು ಗೆಲ್ಲುತ್ತೇನೆ, ನನಗೆ ಗುರಿ ಇದೆ, ನಾನು ಆ ಗುರಿ ತಲುಪುತ್ತೇನೆ ಎಂಬುದನ್ನು ನೀವು ತಿಳ್ಕೊಳ್ಳಿ. ಯಾವುದೇ ನೆಗೆಟಿವನ್ನು ಇಲ್ಲ ಇಲ್ಲ ಅದು ನನಗೆ ಅನುಭವಿಸೋದಿಲ್ಲ, ಇದು ಈಗ ತಾತ್ಕಾಲಿಕವಾಗಿ ನಿಮಗೆ ಎದುರಾಗಿರೋ ಸಮಸ್ಯೆಯನ್ನು ಸುಲಭವಾಗಿ ಪರಿಹರಿಸಿಕೊಳ್ಳಬಹುದು ಎಂಬುದಾಗಿ ನೀವು ತಿಳ್ಕೊಳ್ಳಿ. ಹಾಗೆ ನೀವು ಎಂಬ ತಿಳ್ಕೊಂಡಾಗ ನಿಮಗೆ ಖಂಡಿತವಾಗಲೂ ನಿಮಗೆ ಆ ಎನರ್ಜಿ ಬರುತ್ತೆ, ನಿಮಗೆ ಒಂಥರ ಶಕ್ತಿ ಬರುತ್ತೆ, ಪವರ್ ಬರುತ್ತೆ. ನೀವು ಅದನ್ನು ಒಮ್ಮೆ ಅಳವಡಿಸಿ ನೋಡಿ. ಈ ಸಮಸ್ಯೆ, ಯಾವುದೇ ಸಮಸ್ಯೆ ಇಲ್ಲದ ಮನುಷ್ಯ ಇಲ್ಲ, ಎಲ್ಲ ಸಮಸ್ಯೆ ಬರುತ್ತೆ, ಎಲ್ಲರಿಗೂ ಸಮಸ್ಯೆ ಬರುತ್ತೆ. ಅವರವರ ಕೆಲಸಕ್ಕೆ ತಕ್ಕಂಥ ಸಮಸ್ಯೆಗಳು ಬರುತ್ತೆ, ಅವರವರ ಜೀವನಕ್ಕೆ ತಕ್ಕಂಥ ಸಮಸ್ಯೆಗಳು ಬರುತ್ತೆ, ಅವರ ಸಂಸಾರದಲ್ಲಿ ಸಮಸ್ಯೆಗಳು ಬರುತ್ತೆ. ಇದಕ್ಕೆಲ್ಲದಕ್ಕೂ ಈ ಸಮಸ್ಯೆಗೆ ಪರಿಹಾರ ಇದೆ ಎಂಬುದನ್ನು ನೀವು ಫಸ್ಟು ನಿಮ್ಮ ಮನಸ್ಸಿನಲ್ಲಿ ಅಂದುಕೊಳ್ಳಿ. ಆ ನಿಮ್ಮ ಆ ಗುರಿಯಿಂದ, ಆ ಧೈರ್ಯದಿಂದ ಮುಂದೆ ಸಾಗಿ. ಆವಾಗ ನಿಮಗೆ ಎನರ್ಜಿ ಬರುತ್ತೆ. ಅದೇ ನೆಗೆಟಿವ್ ಪವರ್, ನೆಗೆಟಿವ್ ಪವರ್ ಬರುತ್ತೆ, ಬಂದನ್ನು ಅದನ್ನು ಓಡಿಸ್ಬಿಟ್ಟು ನಿಮಗೆ ಪಾಸಿಟಿವ್ ಪವರ್ ಸಿಗುತ್ತೆ. ಆ ಪಾಸಿಟಿವ್ ಇದೆಯಲ್ಲ, ಅದೇ ನಿಮ್ಮಿಂದ ಕೆಲಸ ಮಾಡಿಸುತ್ತೆ. ಆ ನೆಗೆಟಿವ್ ಪವರ್ ಇದೆ ನಿಮ್ಮನ್ನು ಹಿಂದಕ್ಕೆ ಎಳಿತಾ ಹೋಗುತ್ತೆ. ಆ ಇಲ್ಲ, ಇದಕ್ಕೆಲ್ಲ ಪರಿಹಾರ ಇದೆ ಅಂತ ನೀವು ತಿಳ್ಕೊಂಡಾಗ ನಿಮ್ಮನ್ನು ಮುನ್ನಡೆಸುತ್ತದೆ. ಎರಡನೇ, don't let fear, don't let fear. ನೀವು ಭಯವನ್ನು ಒಳಗೆ ಇಟ್ಕೊಬೇಡಿ. ಅಯ್ಯಯ್ಯೋ ಏನಾಗುತ್ತೋ ಏನೋ, ಅಲ್ಲಿ ಅವರು ಹೋಗಿ ಮಾತಾಡಿಸಿದ್ರೆ ಏನಾಗುತ್ತೋ, ಅವ್ರಿಗೆ ಹೋಗಿ ಕೇಳಿ ಸಹಾಯ ಕೇಳಿದ್ರೆ ಅವರೇನು ತಿಳ್ಕೊಳ್ತಾರೋ, ನಾನು ಅವರ ಹತ್ರ ಹೋಗಿ ಸಹಾಯ ಕೇಳುವುದೇ, ಅಯ್ಯಯ್ಯೋ ಇಲ್ಲ ಇಲ್ಲ, ಅವ್ರು ನನ್ನ ಬಗ್ಗೆ ಏನು ತಿಳ್ಕೊಳ್ತಾರೋ, ನಾನು ಅವ್ರಿಗೆ ಏನು ಹೇಳಲಿ, ಇಂತಹ ಭಯಗಳನ್ನು ನೀವು ಮೊದಲು ಒದ್ದೋಡಿಸಿ. ನಿಮ್ಮ ಮನಸ್ಸಲ್ಲಿ ಯಾವುದೇ ಭಯವನ್ನು ಇಟ್ಕೊಬೇಡಿ. ಧೈರ್ಯವಾಗಿ ನಿಮ್ಮ ಮುಂದರೀರಿ. ನೀವು ತಪ್ಪು ಮಾಡದೇ ಇದ್ದರೆ ನಿಮ್ಮ ತ ನಿಮಗೆ ಯಾವ ಭಯವೂ ಇಲ್ಲ. ತಪ್ಪು ಮಾಡಿದವನಿಗೆ ಭಯ, ತಪ್ಪು ಮಾಡದಿದ್ದವನಿಗೆ ಭಯ ಇಲ್ಲ. ನೀವು ನಿಮ್ಮ ಕೆಲಸಕ್ಕಾಗಿ ಬೇರೆಯವ್ರನ್ನ ಮೀಟ್ ಮಾಡ್ಬೋದು, ಬೇರೆಯವ್ರ ಹತ್ರ ನೀವು ಸಹಾಯ ಕೇಳ್ಬೋದು, ಬೇರೆಯವರ ಹತ್ರ ನೀವು ಮಾತಾಡ್ಬೋದು. ಎಲ್ಲಿ ಯಾವ ಆಫೀಸಿಗೆ ಬೇಕಾದ್ರೂ ನಾವು ಹೋಗ್ಬೋದು, ಯಾವ ಆಫೀಸಲ್ಲಿ ಬೇಕಾದ್ರೂ ಹೋಗಿ ಕೇಳ್ಬೋದು. ಆ ಧೈರ್ಯ ನಿಮ್ಮಲ್ಲಿರಬೇಕು. ಆ ಫಿಯರನ್ನು ಒದ್ದೋಡಿಸಿ. ನೀವು ಅಯ್ಯಯ್ಯೋ ನಾನು ಹೆಂಗೆ ಆಫೀಸಿಗೆ ಹೋಗಲಿ, ನಾನು ಆ ಆಫೀಸಿಗೆ ಹೆಂಗೆ ಕೆಲಸ ಮಾಡಲಿ ಎಂಬಂತಹ ಆ ಭಯವನ್ನು ನೀವು ನಿಮ್ಮ ಮನಸ್ಸಿನಿಂದ ಕಿತ್ತೊಗೀರಿ. ಆವಾಗ ನಿಮಗೆ ನಿಮಗೆ ಏನು ಬರುತ್ತೆ? ನಿಮ್ಮ ನೆಗೆಟಿವ್ ಪವರ್ಸ್ ಓಡೋಗುತ್ತೆ. ನೀವು ಪಾಸಿಟಿವ್ ಪವರನ್ನು ಒಟ್ಟು ನಿಮ್ಮ ತಲೆಯೊಳಗೆ ತುಂಬಿಕೊಳ್ತೀರಿ, ನಿಮ್ಮ ಮನಸ್ಸಲ್ಲಿ ತುಂಬಿಕೊಳ್ತೀರಿ, ನಿಮ್ಮ ಕೆಲಸ ಆಗುತ್ತೆ. ಅದು ಎರಡನೇದು. ಈಗ ಮೂರನೇದು, Spread the positive positivity positivity spread the positivity spread the positivity ಅಂದ್ರೇನು? ನಿಮ್ಮಲ್ಲಿರುವಂತಹ ಆ ಶಕ್ತಿಯನ್ನು, ಯಾವುದು ಪಾಸಿಟಿವ್ ಶಕ್ತಿ ಯಾವುದಿದೆ, ಈಗ ನಾನು ಮೊದಲು ಎರಡು ಹೇಳಿದೆ ನಿಮಗೆ, ಭಯವನ್ನು ಓಡಿಸೋದು, ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋದು, ಇಂತಹ ಪಾಸಿಟಿವ್ ಶಕ್ತಿಯನ್ನು ಅದನ್ನು ಹರಡಿ, ಅದಕ್ಕೆ ಅದನ್ನು ತುಂಬ ವಿಸ್ತಾರಗೊಳಿಸಿ. ನಿಮ್ಮ ನೆಗೆಟಿವ್ ಆಗಿ ಅದನ್ನು ಯಾವತ್ತೂ ಯಾವುದೇ ಒಂದು ಶಕ್ತಿಯನ್ನು ನೆಗೆಟಿವ್ ಆಗಿ ನೋಡಬಾರ್ದು. ನೆಗೆಟಿವ್ ಆಗಿ ನೀವು ಯಾವುದನ್ನು ನೋಡಿದ್ರೆ, ಒಂದು ಮಾತುಕತೆ ಆಗಲಿ ಅದರಲ್ಲೂ ನೆಗೆಟಿವ್ ಹುಡುಕಬಾರ್ದು, ಒಂದು ವ್ಯಾಪಾರ ಆಗಲಿ ಅದರಲ್ಲೂ ನೆಗೆಟಿವ್ ಹುಡುಕಬಾರ್ದು, ಒಂದು ಉದ್ಯೋಗವಾಗಲಿ ಅದರಲ್ಲಿ ನೆಗೆಟಿವ್ ಹುಡುಕಬಾರ್ದು, ಒಂದು ವ್ಯವಹಾರವಾಗಲಿ ಅದರಲ್ಲಿ ನೆಗೆಟಿವ್ ಹುಡುಕಬಾರ್ದು. ಅದರಲ್ಲಿ ನೀವು ಹುಡುಕಬೇಕಾಗಿದ್ದೇನು? ಪಾಸಿಟಿವ್. ಇಂದಲ್ಲ ನಾಳೆ ಅದನ್ನು ಒಳ್ಳೆಯದಾಗುತ್ತೆ, ಆ ನಮ್ಮ ದೇಶ ಒಳ್ಳೆಯದಾಗುತ್ತೆ ಅಂತ ನಾವು ನಮ್ಮ ಪಾಸಿಟಿವ್ ಇದರಿಂದ ನಾವು ನಮ್ಮ ದೇಶಕ್ಕಾಗಿ ಹೋರಾಡ್ತೀವಿ. ಅದೇ ರೀತಿ ನಮಗೆ ನಮ್ಮ ಕೆಲಸದಲ್ಲಿ ಒಳ್ಳೆಯದಾಗುತ್ತೆ ಅಂತೇಳಿ ನಾವು ವ್ಯವಸಾಯ ಮಾಡ್ತೀವಿ, ನಮ್ಮ ನಮ್ಮ ವ್ಯಾಪಾರದಲ್ಲಿ ಒಳ್ಳೆಯದಾಗುತ್ತೆ ಅಂದರೆ ವ್ಯಾಪಾರ ಮಾಡ್ತೀವಿ. ಅದರಿಂದ ಕೆಟ್ಟದಾಗತ್ತೆ ಅಂತ ನಾವು ಯೋಚನೆ ಮಾಡಿದ್ರೆ ಖಂಡಿತವಾಗಲೂ ನಮ್ಮ ಕೆಲಸ ಆಗೋದಿಲ್ಲ. ಅದರಿಂದ ಇಂತಹ ಇದನ್ನು ನಾವು ಹೆಚ್ಚು ಹೆಚ್ಚು ಬೆಳೆಸ್ಕೊಂಡು ಹೋಗಬೇಕು, ಸ್ಪ್ರೆಡ್ ಮಾಡಬೇಕು. ನಮ್ಮ ಪಾಸ್ ಪಾಸಿಟಿವ್ ಶಕ್ತಿಯನ್ನು ನಾವು ಹೆಚ್ಚು ಹೆಚ್ಚಾಗಿ ಅದನ್ನು ಹರಡ್ತಾ ಬೇಕು, ಅದನ್ನು ಹೆಚ್ಚು ಹೆಚ್ಚಾಗಿ ಬಳಸ್ಕೊಬೇಕು. ಭಯವನ್ನು ಒದ್ದೋಡಿಸಿದಾಗ ಇದೆಲ್ಲವೂ ನಿಮಗೆ ಸಾಧ್ಯವಾಗುತ್ತದೆ. Think long think long term. Think long ಅಂದ್ರೇನು? ನಾವು ಇವತ್ತಿಗೆ ನಾಳೆ ಅಲ್ಲ, ನಾಳೆ ಆ ಕೆಲಸ ಆಗುತ್ತೆ ಅಂತ ಹೇಳಬೇಡಿ. ನಾಳ್ದಾಗ್ಬೋದು, ನಾಳ್ದಲ್ಲಿದ್ದರೆ ಮತ್ತೊಂದು ದಿವಸ ಆಗ್ಬೋದು, ಒಂದು ವಾರದೊಳಗೆ ಆಗ್ಬೋದು, ಒಂದು ತಿಂಗಳೊಳಗೆ ಆಗ್ಬೋದು, ಒಂದು ವರ್ಷದಲ್ಲಿ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು. ನಮ್ಮ ಬ ವಿಶ್ವದಲ್ಲೇ ಮಹಾಯುದ್ಧಗಳು ನಡೆದು ಎಲ್ಲ ಹಾಳಾಗೋಯ್ತು ಅಂತ ಹೇಳ್ತುಕೊಂಡ್ರು. ಆ ಹಾಳಾದ ಮೇಲೂ ಮತ್ತು ನೋಡಿ ನಮ್ಮ ವಿಶ್ವದಲ್ಲಿ, ಅದಕ್ಕೆ ಉದಾಹರಣೆ ನೋಡಿ, ಜಪಾನ್ನಲ್ಲೇ ನಾಗಸಾಕಿ, ಹಿರೋಶಿಮಾದಲ್ಲಿ ಆದಂಥ ಬಾಂಬ್ಗಳು ಎಲ್ಲವೂ ಹಾಳಾಗೋಯ್ತು ಅಂತೇಳಿ ಈಗ ಅದು ಎಲ್ಲವೂ ಮತ್ತೆ ಬಿಲ್ಡ್ ಆಗ್ತಾ ಬಂತು, ಮತ್ತೆ ಅದನ್ನು ಕಟ್ತಾ ಬಂದರು, ಅದೆಲ್ಲವೂ ಈಗ ಬದಲಾಯಿತು. ಈಗ ಜಪಾನ್ ಮುಂದುವರೆದ ದೇಶ ಆಯಿತು. ಇದೇ ರೀತಿ ನಮ್ಮ ಭಾರತ, ನಾವು ಸ್ವಾತಂತ್ರ್ಯ ಸಿಗುವಾಗ ನಮ್ಮಲ್ಲಿ ಏನೂ ಇರಲಿಲ್ಲ. ಆದರೆ ಇಂದು ನಾವು ಇತರ ದೇಶಗಳೊಂದಿಗೆ ಸ್ಪರ್ಧೆ ಮಾಡುವಂಥ ಮಟ್ಟಕ್ಕೆ ಬೆಳೆದಿದ್ದೇವೆ. ಯಾಕಾಯಿತು? ಇಂದಲ್ಲ ನಾಳೆ ನಾವು ಬೆಳೀತೀವಿ ಎಂಬ ಒಂದೇ ಒಂದು ಪಾಸಿಟಿವ್ ಪವರ್, ಆ ಪಾಸಿಟಿವ್ ಪವರ್ ಬೆಳೆದಾಗ ನಾವು ಬೆಳಿತೀವಿ. ಅಂದರೆ ಲಾಂಗ್ ಟರ್ಮ್ ಮಾಡಿ, ಈಗಲೇ ಆಗಬೇಕು ಅಂದರೆ ನೀವು ಇದಿಲ್ಲ. ಅದಕ್ಕೆ ಲಾಂಗ್ ಟರ್ಮ್ ಮಾಡಿದಾಗ ಲಾಂಗ್ ಟರ್ಮಲ್ಲಿ ಆ ಕೆಲಸ ಆಗುತ್ತೆ ಅಂತ ನಾವು ತಿಳ್ಕೊಂಡಾಗ ನೋಡಿ ನಮ್ಮ ಕೆಲಸಗಳಾಗುತ್ತೆ. ಇವತ್ತೇ ಆಗ್ಬೇಕಂದ್ರೆ ಆಗೋದು ನಾಳೆ ಆಗ್ಬೋದು, ನಾಡ್ದು ಆಗ್ಬೋದು ಅಂತ ಯೋಚನೆ ಮಾಡಿ.
Always be grateful, always be grateful ಅಂದರೆ ಯಾವಾಗಲೂ ಕೃತಜ್ಞತಾ ಭಾವನೆ ಇರಲಿ. ಯಾವುದರಿಂದ ನಮಗೆ ಒಳ್ಳೆಯದಾಗುತ್ತೆ, ಯಾರು ನಮಗೆ ಒಳ್ಳೆಯದು ಮಾಡ್ತಾರೆ, ಯಾವ ಯಾರಿಂದ ನಾವು ಸಹಾಯ ಪಡಿತೀವಿ, ಒಂದು ಒಂದು ಯಂತ್ರದಿಂದ ಆಗಿರ್ಬೋದು, ಅಥವಾ ಒಬ್ಬ ಮನುಷ್ಯನಿಂದ ಆಗಿರ್ಬೋದು, ಅಥವಾ ಒಂದು ಪ್ರಾಣಿಯಿಂದ ಆಗಿರ್ಬೋದು, ಅಥವಾ ಒಂದು ಅಧಿಕಾರಿಯಿಂದ ಆಗಿರ್ಬೋದು, ಅವು ಸಾಮಾನ್ಯ ಹುಡುಗನಿಂದ ಆಗಿರ್ಬೋದು, ಯಾರಿಂದ ನಾವು ಏನಾದರೂ ಹೆಲ್ಪ್ ನಮಗೆ ಗೊತ್ತಿಲ್ಲದ ವಿಚಾರವನ್ನು ತಿಳ್ಕೊಂಡಾಗ, ನಮಗೆ ಅದಕ್ಕೆ ಒಳ್ಳೆಯದಾಗುವಂಥ ವಿಚಾರಗಳು ತಿಳ್ಕೊಂಡಾಗ ಅವರಿಗೆ ನಾವು ಗ್ರೇಟ್ಫುಲ್ ಆಗಿರಬೇಕು. ಅಂದರೆ ಕೃತಜ್ಞತೆ ಇರಬೇಕು. ಕೃತಜ್ಞತಾ ಭಾವವನ್ನು ನಾವು ಯಾವತ್ತೂ ಬಿಟ್ಕೊಳ್ಬಾರ್ದು. ಅದು ಸಹ ನಮ್ಮ ಪಾಸಿಟಿವ್ ಪವರನ್ನು ಬೆಳೆಸಲು ಒಂದು ಟೂಲ್ ಒಂದು ಟೂಲ್ ಅಂತ ಹೇಳ್ಬೋದು, ಒಂದು ವಸ್ತು, ಒಂದು ಆಯುಧ ಅಂತ ಹೇಳ್ಬೋದು. ಹಾಗೆಯೇ ನಾವು use connectors use connectors connectors ಅಂದ್ರೇನು? ನಮಗೆ ನೆರವಾಗುವಂಥ ಒಂದು ಪುಸ್ತಕ ಆಗಿರ್ಬೋದು, ಒಂದು ಬುಕ್, ಒಂದು ಬುಕ್ಕಲ್ಲಿ ಏನೋ ನಮಗೆ ಬೇಕಾದಂಥ ವಿಚಾರಗಳನ್ನು ತಿಳಿಸ್ಕೊಡುತ್ತೆ, ಅದು ಕನೆಕ್ಟ್ರು. ಒಬ್ಬ ಫ್ರೆಂಡ್ ಆಗಿರ್ಬೋದು, ಗೆಳೆಯನಿಂದ ತಿರ್ಬೋದು, ಅದ ಗುರು ಹಿರಿಯರಿಂದ ಆಗ್ಬೋದು, ಅವರಿಂದ ಯಾರಿಂದ ನಮಗೆ ಹೆಚ್ಚಿನ ವಿಷಯಗಳಿಂದ ತಿಳಿದು ನಮಗೆ ಅನುಕೂಲವಾಗುತ್ತೋ, ನಮಗೆ ಸಹ ಜೀವನಕ್ಕೆ ಸಹಾಯವಾಗುತ್ತೋ ಅಂಥವ್ರ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಳ್ಳೋದು. ಪುಸ್ತಕದ ಜೊತೆ ಹೆಚ್ಚಿನ ಸಂಪರ್ಕ ಇಟ್ಕೊಳ್ಳಿ, ಪತ್ರಿಕೆಗಳ ಜೊತೆ ಸಂಪರ್ಕ ಇಟ್ಕೊಳ್ಳಿ, ಅಥವಾ ನಮಗೆ ಒಳ್ಳೆಯದನ್ನು ಆಗುವಂಥ ಯಾವುದೇ ಒಂದು ಮಾಧ್ಯಮದೊಂದಿಗಾಗಿರಲಿ, ಅಥವಾ ನಮಗೆ ಸಲಹೆ ಸೂಚನೆ ಕೊಟ್ಟು ನಾವು ಒಳ್ಳೆಯ ಸಲಹೆ ಸೂಚನೆ ಕೊಡುವಂತಹ ಗುರು ಹಿರಿಯರೊಂದಿಗೆ ಅಥವಾ ನಮ್ಮ ಗೆಳೆಯರೊಂದಿಗೆ ನಾವು ಹೆಚ್ಚಿನ ಸಂಪರ್ಕವನ್ನು ಇಟ್ಕೊಂಡಾಗ ನಮಗೆ ನಮ್ಮ ನೆಗೆಟಿವ್ನ ಪವರನ್ನು ಕಳೆದುಕೊಂಡು ಪಾಸಿಟಿವ್ ಪವರ್ ಅಂದರೆ ನಾವು ಪಾಸಿಟಿವ್ ಪವರನ್ನು, ಒಳ್ಳೆಯತನವನ್ನು ನಾವು ಬೆಳೆಸಿಕೊಳ್ಳಲು ಸಾಧ್ಯವಾಗುತ್ತದೆ. ಹೀಗೆ ನಾವು ನಮ್ಮ ಜೀವನದಲ್ಲಿ ಈ ನೆಗೆಟಿವ್ ಪವರ್ಸನ್ನು ದೂರ ಮಾಡಿ ಪಾಸಿಟಿವ್ ಪವರನ್ನು ಒಂದು ಮಾಡಿಕೊಂಡ್ರೆ ನಾವು ಜೀವನದಲ್ಲಿ ಮುಂದುವರಿಯಲು ಸಾಧ್ಯ. ನಮ್ಮ ಈ ಜೀವನ ಯಶಸ್ಸಾಗಲು ಯಾವ ಅಡಚಣೆಯೂ ಇಲ್ಲ. ಮೊದಲು ನೀವು ನೆಗೆಟಿವ್ ಚಿಂತೆಗಳನ್ನು ದೂರ ಮಾಡಿ, ನಿಮ್ಮಲ್ಲಿರುವಂತಹ ಭಾವನೆ ಸೋಲುತ್ತೇನೆ, ಭಯವಾಗುತ್ತೆ, ನನಗೆ ಈ ಕೆಲಸ ಆಗಲ್ಲ, ಆ ಕೆಲಸ ಆಗಲ್ಲ, ಅವರು ನನಗೇನು ಸಹಾಯ ಮಾಡಲಿಲ್ಲ, ಅವರಿಂದ ನನಗೆ ಸಹಾಯ ಆಗಿಲ್ಲ, ಇಂತಹ ನೆಗೆಟಿವ್ ಚಿಂತೆಗಳನ್ನ ದೂರ ಮಾಡಿ ನೀವು ಖಂಡಿತವಾಗಲು ಈ ಗುರು ಹಿರಿಯರ ಅಥವಾ ಒಳ್ಳೆಯತನವನ್ನು ಹೇಳುವಂಥ ಬುಕ್ಗಳ ಅಥವಾ ಪುಸ್ತಕಗಳ ಅಥವಾ ಯಾವುದೇ ಮಾಧ್ಯಮದಿಂದ ನೀವು ಒಳ್ಳೆಯದನ್ನು ಪಡೆದು ನೀವು ಉತ್ತಮ ವ್ಯಕ್ತಿಗಳಾಗಿ ಸಮಾಜಕ್ಕೆ ಒತ್ತಿ ಒಳ್ಳೆಯ ಕೊಡುಗೆಗಳನ್ನು ಕೊಡುವಂಥ ವ್ಯಕ್ತಿಗಳಾಗಿ ಬಾಳಿ ಬದುಕಾದಾಗ ಸಂತೋಷ ತಾನಾಗೇ ಬರುತ್ತದೆ. ಇಂತಹ ಕಾರ್ಯಕ್ರಮಗಳನ್ನು ಕೊಡುತ್ತಿರುವ Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇನ್ನೊಂದು ವಿಡಿಯೋದೊಂದಿಗೆ, ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆಯಲ್ಲಿ ಮತ್ತೆ ಬರುತ್ತೇನೆ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದ.